ನಮಸ್ತೆ ಸರ್.
ನಮಸ್ತೆ ನಮಸ್ತೆ ನಮಸ್ತೆ.
ಸರ್, ಈ ಲಾಸ್ಟ್ ಇಯರ್ ಡಾಕ್ಟರ್ ವಿಷ್ಣುವರ್ಧನ್ ಅವರ ಪುಣ್ಯಸ್ಮರಣೆ ಡಿಸೆಂಬರ್ ಮೂವತ್ತೊಂದು ಕೆಲವು ಅಹಿತಕರ ಘಟನೆಗಳೆಲ್ಲ ನಡೆಯುತ್ತೆ. ಇದ್ರ ವಿರುದ್ಧ ನೀವು ದೂರ್ ದಾಖಲಿಸ್ತೀರಾ?
ಓಕೆ ಹ್ಮ್ ಓಕೆ.
ಅದು ಎಲ್ಲಿ ಗಂಟ ಬಂದಿದೆ ಸರ್, ಮತ್ತೆ ಏನಾಯ್ತು, ಯಾರ್ಯಾರ ವಿರುದ್ಧ ದಾಖಲಿಸಿದೀರಾ?
ಓಕೆ ಮಧು ಅವರೇ, ಏನು ಡಾಕ್ಟರ್ ವಿಷ್ಣುವರ್ಧನ್ ಪುಣ್ಯಸ್ಮರಣೆ ಕಾರ್ಯಕ್ರಮಕ್ಕೆ ನಮ್ಮ ಪೂಜಾ ಕಾರ್ಯಕ್ರಮಕ್ಕೆ ತೊಂದರೆ ಆಯಿತು, ಬ್ಯಾನರ್ ಹಾಕಕ್ಕೆ ತೊಂದರೆ ಆಯಿತು, ಹೂವು ಹಾಕಕ್ ಬಿಟ್ಟಿಲ್ಲ, ಸಾಮಿಯಾನ ಹಾಕಕ್ ಬಿಟ್ಟಿಲ್ಲ, ಏನಕ್ಕೂ ಬಿಟ್ಟಿಲ್ಲ, ಮತ್ತೆ ಸಾಮಿಯ ತೆರವುಗೊಳಿಸಿದ್ರು. ಈ ಎಲ್ಲಾ ಘಟನೆಗಳನ್ನ ಇಟ್ಕೊಂಡು ನಾನು ಅಭಿಮಾನ್ ಸ್ಟುಡಿಯೋ ಮಾಲೀಕರ ತಂಡದ ವಿರುದ್ಧ ಆರು ಜನರ ವಿರುದ್ಧ ನಾನು ಒಂದು ಕೆಂಗೇರಿ ಪೊಲೀಸ್ ಸ್ಟೇಷನ್ ಅಲ್ಲಿ ನಾವು ದೂರು ದಾಖಲಿಸ್ತೀವಿ ನಾಲ್ಕನೇ ತಾರೀಕು ನಾಲ್ಕು ಒಂದು ಎರಡ್ ಸಾವಿರದ ಇಪ್ಪತ್ತೈದರಂದು.
ಹ್ಮ್ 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 ಹ್ಮ್
ಏನು ಅಭಿಮಾನ್ ಸ್ಟುಡಿಯೋ ಮಾಲೀಕರಾದ ಕಾರ್ತಿಕ್ ಹಾಗೂ ಅವರ ತಂಡ ಸದಸ್ಯರಾದ ಮುತ್ತುರಾಜ್ ಕೆ, ನವೀನ್, ಮತ್ತೆ ಕಿರಣ್ ಕಿರಣ್ ಮಹಾದೇವ, ಮತ್ತೆ ಆ ಕಿರಣ್ ಎಸ್ ಸೂರ್ಯ ಡೈರೆಕ್ಟರ್, ಈ ಇಷ್ಟು ಜನರ ವಿರುದ್ಧ ನಾನು ಒಂದು ಕಂಪ್ಲೇಂಟ್ ದೂರು ಕೊಡ್ತೀನಿ.
ಹ್ಮ್ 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 ಹಾ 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 ಹ್ಮ್ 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 ಹ್ಮ್
ಏನ್ ಈ ಘಟನೆಗಳ ನಡೆದಿದ್ದ ಬಗ್ಗೆ, ಟೆಂಟ್ ಹೌಸ್ ತೆರವುಗೊಳಿಸಿದ್ದು, ಪೂಜಾ ಕಾರ್ಯಕ್ರಮಕ್ಕೆ ಅಡ್ಡಿಪಡಿಸಿದ್ದು, ಅಭಿಮಾನಿಗಳ ಮೇಲೆ ಹಲ್ಲೆ ಮಾಡಿದ್ದು, ನಮ್ಮ ಟ್ರಸ್ಟ್ ಪದಾಧಿಕಾರಿ ಮೇಲೆ ಹಲ್ಲೆ ಮಾಡಿದ್ದು, ನನಗೂ ನಿಂದನೆ ಮಾಡಿದ್ರು, ನನಗೂ ಅವಾಚ್ಯ ಶಬ್ದಗಳಿಂದ ಬೋದ್ರು.
ಹ್ಮ್ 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 ಹೌದಾ? ಹಾ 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 ಹಾ
ಇಷ್ಟು ತಂಡದ ವಿರುದ್ಧ ನಾನು ದೂರು ದಾಖಲಿಸ್ತೀನಿ. ಏನ್ ನಾನು ಕೊಟ್ಟಿದ್ದೀನಿ ಆರು ಜನ ದೂರು, ಆ ಆರು ಜನರವರು ನಮ್ ನನ್ನ ಸಂಪರ್ಕದಲ್ಲಿರೋರೆ ಅವರು, ಒಂದು ಫೋನ್ ಮುಖಾಂತರ ಇರ್ಬೋದು, ಒಂದು ಇದ್ರದ್ದು ಇರ್ಬೋದು.
ಹಾ ಹಾ
ಇದ್ರ ಬಗ್ಗೆ ಒಂದು ತುಂಬಾ ಸ್ಟೋರಿ ಇದೆ. ಇದರಿಂದ ಒಂದು ಏಳೆಂಟು ವರ್ಷಗಳ ಸ್ಟೋರಿ ಇದೆ.
ಹ್ಮ್ ಹ್ಮ್ ಹ್ಮ್
ನಮ್ಗೆ ಈಗ ಆ ಸ್ಟೋರಿ ಅವಶ್ಯಕತೆ ಇಲ್ಲ. ಈ ಈ ಕಂಪ್ಲೇಂಟ್ ಅಲ್ಲಿ ನಮ್ಗೆ ಇಲ್ಲಿ ಏನ್ ತೊಂದರೆ ಆಗಿದೆ, ಆ ತಂಡದ ವಿರುದ್ಧ ಕಂಪ್ಲೇಂಟ್ ಕೊಟ್ಟಿದ್ದೆ ಕೆಂಗೇರಿ ಸ್ಟೇಷನ್ ಅಲ್ಲಿ.
ಹ್ಮ್ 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 ಹಾ ಸರ್.
ಅವರು ಒಂದು ಸಂಜೀವ್ ಗೌಡ್ರು ಮತ್ತೆ ಹನುಮಂತ ಆದಿಮನಿ ಇನ್ಸ್ಪೆಕ್ಟರ್ ಇಬ್ಬರು ಒಂದು ಇನ್ವೆಸ್ಟಿಗೇಷನ್ ನಂಗೆ ಹದಿನೈದು ದಿವಸ ಕಾಲಾವಕಾಶ ಬೇಕು ಅಂತಾರೆ.
ಹಾ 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 ಸರ್.
ಸರ್, ನಾವು ಸಾಕ್ಷಿನೇ ಕೊಟ್ಟಿದ್ದೀವಿ, ಕಾಲಾವಕಾಶ ಏನ್ ಬೇಕು ಸರ್?
ಹಾ ಹಾ ಹಾ
ಅಲ್ಲೇ ಅಲ್ಲೇ ಮಾಡಿರೋ ಸಾಕ್ಷಿ ಇದೆ, ಟೆಂಟ್ ಹೌಸ್ ತೆರವುಗೊಳಿಸಿರೋ ಸಾಕ್ಷಿ ಇದೆ, ಪೂಜಾ ಕಾರ್ಯಕ್ರಮಕ್ಕೆ ಅಡ್ಡಿಪಡಿಸಿರೋ ಸಾಕ್ಷಿ ಇದೆ, ಯಾವುದೇ ಇಂಜೆಕ್ಷನ್ ಆರ್ಡರ್ ಇಲ್ದರೂ ಇಂಜೆಕ್ಷನ್ ಆರ್ಡರ್ ಅಂತ ಸುಳ್ಳು ಹೇಳಿಸಿ ನಿಮ್ ಕೈಲೇ ನೀವು ನೀವು ತಗೊಂಡು ನಮ್ ಕೈ ಮುಚ್ಚಳಿಸ್ಕೊ ಬರೋ ಬರ್ತಿರೋ ಸಾಕ್ಷಿ ಇದೆ, ಎಲ್ಲ ಇದೆಯಲ್ಲ ಸರ್.
ಹ್ಮ್ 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 ಹ್ಮ್
ಹಂಗಿರ್ಲಿ, ನಾವ್ ಅವ್ರನ್ನೂ ಕರೆದಿ ಅವ್ರು ಎಲ್ಲ ಇನ್ವೆಸ್ಟಿಗೇಷನ್ ಮಾಡ್ಬೇಕು, ನಮ್ ಕಾಲಾವಕಾಶ ಬೇಕು ಅಂತ ಆಯ್ತು, ನಾನು ಸುಮ್ಮನೆ ಆಗ್ತೀನಿ, ಬರ್ತೀನಿ.
ಹ್ಮ್ ಹ್ಮ್ ಹ್ಮ್
ಎಂಟನೇ ತಾರೀಕಾದ್ರೂ ಒಂಬತ್ತನೇ ತಾರೀಕಾದ್ರೂ ನಮ್ಗೆ ಕೆಂಗೇರಿ ಪೊಲೀಸ್ ಠಾಣೆಯಿಂದ ಯಾವುದೋ ಒಂದು ಒಂದು ಸ್ಪಷ್ಟ ನಿಲುವು ಬರೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಮಾಡ್ತಾ ಇದೀವಿ ಮಾಡ್ತಾ ಇದೀವಿ ನಾವು. ಆಮೇಲೆ ಅದ್ ಮೇಲ್ಪಟ್ಟ ಅಧಿಕಾರಿ ಜ್ಞಾನಭಾರತಿ ಪೊಲೀಸ್ ಪೊಲೀಸ್ ಠಾಣೆ ಕೆಂಗೇರಿ ವಿಭಾಗ ಅಸಿಸ್ಟೆಂಟ್ ಉಪಾಯುಕ್ತರು, ಅಸಿಸ್ಟೆಂಟ್ ಕಮಿಷನರ್ ಉಪಾಯುಕ್ತರು ಉಪ ಆಯುಕ್ತರಿಗೆ A C P sir Basavaraj Teli ಅವರಿಗೆ ನಾವು ನಮ್ಮ ಟ್ರಸ್ಟ್ ವತಿಯಿಂದ ಏನು ಡಿಸೆಂಬರ್ ಮೂವತ್ತು ಕೈ ಘಟನೆಗಳ ಬಗ್ಗೆ ಸವಿಸ್ತರವಾಗಿ ನಾನು ಅವರಿಗೆ ಒಂದು ದೂರು ಕೊಡ್ತೀನಿ.
ಹ್ಮ್ ಹ್ಮ್
ಮತ್ತೆ ಇದರ ಬಗ್ಗೆ ನಾವು ಆಲ್ರೆಡಿ ನಾಲ್ಕನೇ ತಾರೀಕು ಕೆಂಗೇರಿ ಠಾಣೆಗೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಅವರು ಒಂದು ಕೊಟ್ಟಿದ್ದೀವಿ.
ಹ್ಮ್ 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 ಹ್ಮ್
ನಾವು ಇನ್ನು ಮುಂದುವರೆದ ಭಾಗ ನಿಮಗೆ ಕೊಡ್ತಾ ಇದೀವಿ. ಇದ್ರ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳಿ ಅಂತ ಅವ್ರು ಕೊಡ್ತೀವಿ.
ಹಾ ಸರ್.
ಅದ ಅದು ಆ ಸಾಹೇಬರು ಆ ಆಯುಕ್ತರು ನಮ್ಗೆ ಸ್ಪಂದಿಸಿದ್ದಾರೆ. ನಾನು ಅವತ್ತು ಮೂವತ್ತನೇ ತಾರೀಕು ನಾನು ಡ್ಯೂಟಿಗೆ ಬಂದಿರಲಿಲ್ಲ, ಕೆಲವು ವಿಷಯಗಳು ಗೊತ್ತಾಯ್ತು.
ಹ್ಮ್ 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 ಹ್ಮ್
ಇದ್ರ ಬಗ್ಗೆ ಒಂದು ಇನ್ವೆಸ್ಟಿಗೇಷನ್ ಮಾಡಿ ನಮ್ಗೆ ನಮಗೆ ತಿಳಿಸ್ತೀನಿ ಅಂತ ನಾವು ನಮಗೆ ತಿಳಿಸ್ತಾರೆ.
ಹ್ಮ್ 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 ಹ್ಮ್
ನಾವು ಹತ್ತನೇ ತಾರೀಕು ಅವ್ರಿಗೆ ಕಂಪ್ಲೇಂಟ್ ಕೊಟ್ಬಿಟ್ಟು ಬರ್ತೀವಿ.
ಹಾ ಸರ್.
ತಿರ್ಗಾ ಹನ್ನೆರಡಕ್ಕೆ ಬರೆ ಬರೆ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಅವಾಗಲೂ ಮಾತಾಡಿ ನಮ್ಮ ನಮ್ಮ ತಂಡದ ಸದಸ್ಯರುಗಳೆಲ್ಲ ಮತ್ತೆ ಹಲ್ಲೆಗೊಳಗಾದ ಮೂರು ಜನನೂ ಬರ್ತಾರೆ.
ಹಾ ಸರ್.
ಮಧು ಮಧು ಸೂದನ್ನು ಮತ್ತೆ ಆ ಬಸವನಾಯಕ್ ಮತ್ತೆ ಟೆಂಟ್ ಹೌಸ್ ಹಾಕಿದ ಹುಡುಗ ಯೋಗೇಶ್, ಮೂರು ಜನನು ಬರ್ತಾರೆ.
ಹಾ ಸರ್.
ಅವರು ತಮ್ಮ ಸವಿಸ್ತಾರ ಅದೆಲ್ಲ ಹೇಳ್ಕೊತಾರೆ ಎ ಸಿ ಪಿ ಸಾಹೇಬ್ರ ಹತ್ರ.
ಹ್ಮ್ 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 ಹ್ಮ್
ಸರಿ, ಇದ್ರ ಬಗ್ಗೆ ಯೋಚನೆ ಅಂತ ಹೇಳ್ತಾರೆ, ಕಳಿಸ್ತಾರೆ.
ಹ್ಮ್ ಹ್ಮ್ ಹ್ಮ್
ಅವರು ಟೈಮ್ ತಗೊಂಡಿದ್ದಾರೆ ಮೂರ್ನಾಲ್ಕು ದಿವಸ. ಈಗ ಆಲ್ರೆಡಿ ಹನ್ನೆರಡು ಹದಿಮೂರು ದಿವಸ ಆಗಿದೆ.
ಹಾ ಸರ್. ಒಂದ್ ಹ್ಮ್ ಹ್ಮ್
ನೋಡೋಣ ನೋಡೋಣ ಏನ್ ಮಾಡ್ತಾರೆ ಪೊಲೀಸರು ಅಂತ. ನಾವು ಇನ್ನೂ ಒಂದ್ ಮೂರು ದಿವಸ ಕಾಯ್ಬೇಕಾಗತ್ತೆ. ಇವತ್ತು ಎಷ್ಟು ತಾರೀಕು? ಇವತ್ತು ಹದಿನೇಳು, ಇಪ್ಪತ್ತನೇ ತಾರೀಕುವರೆಗೂ ನಾವು ಕಾಯ್ತೀವಿ.
ಹದಿನೇಳು. ಹ್ಮ್ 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 ಹ್ಮ್
ಪೊಲೀಸ್ ಇಲಾಖೆ ಏನ್ ಕ್ರಮ ತಗೊಳುತ್ತೆ ನೋಡ್ಕೊಂಡು ಮುಂದಿನ ಮುಂದಿನ ನಿರ್ಧಾರ ನಮ್ಮ ಟ್ರಸ್ಟ್ ವತಿಯಿಂದ ನಮ್ಮ ಏನು ನಮ್ಮ ಪದಾಧಿಕಾರಿಗಳನ್ನು ಮೀಟಿಂಗ್ ಮಾಡಿ ಮುಂದಿನ ಒಂದು ಏನ್ ನಾವು ತೀರ್ಮಾನ ತಗೋಬೇಕು ನಾವು ತೀರ್ಮಾನ ಮಾಡ್ತೀವಿ.
ಹಾ ಸರ್.
ಆ ಮಧು ಅವರೇ,
ಹಾ ಸರಿ ಸರ್, ಧನ್ಯವಾದಗಳು.
ಧನ್ಯವಾದಗಳು.